Hi friends, good morning. Welcome to my channel Interesting Information. ಇವತ್ತು ನಮ್ಮ ವಿಡಿಯೋದಲ್ಲಿ ಕೆಲವೊಂದು ಸೀಡ್ಸ್ನ ಹಾಕ್ತಿದ್ದೀನಿ, ಹೇಗೆ ಹಾಕ್ತಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ಸೊ ಈ ಸೀಡ್ಸ್ನ ಹಾಕಲಿಕ್ಕೆ ನಾನು ಈ ಥರ ಪ್ಲಾಸ್ಟಿಕ್ ಗ್ಲಾಸಸ್ನ ಯೂಸ್ ಮಾಡ್ತಿದ್ದೀನಿ. ಇವತ್ತು ಮೋಸ್ಟ್ ಎಲ್ಲ ಕೂಡ ಫ್ಲವರಿಂಗ್ ಸೀಡ್ಸ್ನ ಹಾಕ್ತಿದ್ದೀನಿ. ಫ್ಲವರಿಂಗ್ ಸೀಡ್ಸ್ ಯಾವ್ದ್ಯಾವ್ದು ಹಾಕ್ತಿದ್ದೀನಿ, ಹೇಗೆ ಹಾಕ್ತಿದ್ದೀನಿ, ಹಾಗೆ ಪಾಟಿಂಗ್ ಮಿಕ್ಸ್ ಹೇಗೆ ರೆಡಿ ಮಾಡ್ಕೋತಿದ್ದೀನಿ ಅನ್ನೋದನ್ನು ನಿಮಗೆ ಈ ವಿಡಿಯೋದಲ್ಲಿ ಫುಲ್ ಡೀಟೈಲಾಗಿ ಹೇಳ್ತೀನಿ. ವಿಡಿಯೋನ ಕಡೆ ತನಕ ನೋಡಿ. ಸೊ ಈ ಪ್ಲಾಸ್ಟಿಕ್ ಗ್ಲಾಸಸ್ ಇದೆಯಲ್ಲ, ಎಲ್ಲದಕ್ಕೂ ನಾನು ಬಾಟಮಲ್ಲಿ ಹೋಲ್ಸ್ ಮಾಡ್ಕೊಂಡಿದ್ದೀನಿ, ಹಾಗೆ ಎಲ್ಲದಕ್ಕೂ ನೇಮ್ ಮಾಡ್ಕೊಂಡಿದ್ದೀನಿ. ಯಾವ್ಯಾವ ಫ್ಲವರಿಂಗ್ ಸೀಡ್ಸ್ನ ಹಾಕ್ತೀನಿ ಅಂತ ಎಲ್ಲದಕ್ಕೂ ನೇಮ್ ಕೂಡ ಮಾಡ್ಕೊಂಡಿದ್ದೀನಿ. ಈಗ ನಾವು ಇದಕ್ಕೆ ಪಾಟಿಂಗ್ ಮಿಕ್ಸ್ನ ತುಂಬೋಣ ಬನ್ನಿ. ಸಾಯಿಲ್ ಮಿಕ್ಸು ನಾನು ಯೂಶ್ವಲಿ ಯಾವಾಗಲೂ ತೊಗೊಳ್ಳೋ ಥರ ಯೂನಿವರ್ಸಲ್ ಸಾಯಿಲ್ ಮಿಕ್ಸ್ನ ಯೂಸ್ ಮಾಡ್ತಿದ್ದೀನಿ. ಇಲ್ಲಿ 1:1:1 ರೇಷಿಯೋದಲ್ಲಿ ಕಂಪೋಸ್ಟ್, ಸಾಯಿಲ್ ಹಾಗೆ ಕೊಕೊಪಿಟ್ನ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ನೀಮ್ ಕೇಕ್ ಪೌಡ್ರನ್ನು ಕೂಡ ಹಾಕಿದ್ದೀನಿ. ಹಾಗೆ ನಾವು ಸೀಡ್ಸ್ ಹಾಕೋಕ್ಕೂ ಮುಂಚೆ ಈ ಥರ ವಾಟ್ರಿಂಗ್ ಮಾಡೋದ್ರಿಂದ ಈ ಸಾಯಿಲಲ್ಲಿರುವಂಥ ಹೇರ್ ಗ್ಯಾಪ್ಸ್ ಎಲ್ಲ ಫಿಲ್ ಆಗುತ್ತೆ. ಆಮೇಲೆ ನಾವು ಸೀಡ್ಸ್ ಹಾಕೋದ್ರಿಂದ ಏನಾಗುತ್ತೆ, ಸೀಡ್ಸು ಕೆಳಗಡೆಗೆ ಹೋಗೋದಿಲ್ಲ, ಮೇಲ್ಗಡೆ ನಾವು ಎಲ್ಲಿ ಸೀಡ್ಸ್ ಹಾಕಿರ್ತೀವಿ ಅಲ್ಲೇ ಕರೆಕ್ಟಾಗಿರುತ್ತೆ. ಈಗ ನಾನು ನಿಮಗೆ ತೋರಿಸ್ತೀನಿ ಯಾವ್ಯಾವ ಸೀಡ್ಸ್ನ ನಾನು ಇಲ್ಲಿ ಹಾಕ್ತಿದ್ದೀನಿ ಅಂತ. ನೋಡಿ ಹೇಗೆ ನಾವು ನೀರು ಹಾಕಿದ ತಕ್ಷಣ ಸಾಯಿಲ್ ಎಷ್ಟು ಮೇಲಕ್ಕಿದ್ದಿದ್ದು ಕೂಡ ಸ್ವಲ್ಪ ಒಳಗೆ ಹೋಗಿದೆ ಅಲ್ವಾ. ಸೊ ಈಗ ಸೀಡ್ಸ್ ಹಾಕ್ಕೊಳ್ಳೋಣ ಬನ್ನಿ. ಫಸ್ಟು ನಾನು ಹಾಕ್ತಿರೋದು ಕಾಸ್ಮೋಸ್ ಸೀಡ್ಸ್. ಕಾಸ್ಮೋಸ್ ಇದು ಮಲ್ಟಿ ಕಲರ್ ಇದೆ. ನನ್ನ ಹತ್ರ ಆ್ಯಕ್ಚುಲಿ ಆರೆಂಜ್ ಮತ್ತು ಯೆಲ್ಲೋ ನೀವು ನೋಡಿದ್ದೀರಲ್ಲ, ಅದರ ಸೀಡ್ಸೇನೇ ಇದು. ಅದನ್ನು ಹಾಕೋತಾ ಇದ್ದೀನಿ ನೋಡಿ. ಹೀಗೆ ನಾವು ಮೇಲೆ ಹಾಕಿ ಈ ಸೀಡ್ಸ್ ಹಾಕಿದ್ಮೇಲೆ ಸ್ವಲ್ಪ ಸಾಯಿಲ್ನ ಹಾಕೊಬೇಕು. ತುಂಬ ಸಾಯಿಲ್ ಹಾಕಬಾರ್ದು, ಯಾಕಂದರೆ ನಮಗೆ ಸೀಡ್ಸ್ ಜರ್ಮಿನೇಟ್ ಆಗೋದು ಲೇಟ್ ಆಗುತ್ತೆ. ಸೊ ಸ್ವಲ್ಪ ಸಾಯಿಲ್ ಹಾಕಿ ಸೀಡ್ಸ್ ಕಾಣ್ತಾ ಇರೋ ಥರ ನಾವು ಕವರ್ ಮಾಡಿಕೊಂಡ್ರೆ ಸಾಕಾಗತ್ತೆ. ನೋಡಿದ್ರ, ಈಗ ನಾನು ಕಾಸ್ಮೋ ಸೀಡ್ಸ್ನ ಹಾಕಿದ್ದೀನಿ. ನೆಕ್ಸ್ಟು ನಾವಿವಾಗ ನೆಕ್ಸ್ಟ್ ಫ್ಲವರಿಂಗ್ ಸೀಡ್ಸ್ನ ಹಾಕ್ಕೊಳ್ಳೋಣ. ಅದಕ್ಕೂ ಮುಂಚೆ ನೋಡಿ, ಎಲ್ಲದಕ್ಕೂ ಸೀಡ್ಸ್ ಹಾಕಿದ ಮೇಲೂ ಸಹ ನಾವು ವಾಟ್ರಿಂಗ್ ಮಾಡ್ಕೊಬೇಕು. ನಾನಿಲ್ಲಿ ಹೇಗೆ ವಾಟ್ರಿಂಗ್ ಮಾಡ್ತಿದ್ದೀನಿ ಅಂತ ನೋಡ್ಕೊಳ್ಳಿ. ಸ್ವಲ್ಪ ವಾಟ್ರಿಂಗ್ ಮಾಡಿದ್ರೂ ಸಾಕಾಗತ್ತೆ, ಯಾಕಂದರೆ ನಾವು ಮುಂಚೆನೇ ವಾಟರ್ ಹಾಕಿರ್ತೀವಿ ಅಲ್ವಾ. ಸೊ ಸ್ವಲ್ಪ ವಾಟ್ರಿಂಗ್ ಮಾಡಿಕೊಂಡ್ರೆ ಸಾಕಾಗತ್ತೆ. ನೆಕ್ಸ್ಟು ನಾನಿಲ್ಲಿ ವೈಟ್ ಕೊಂಪೆರ್ನ ಸೀಡ್ಸ್ನ ಹಾಕ್ತಿದ್ದೀನಿ. ಇದು ನಮ್ಮಲ್ಲಿ ಯೂಶ್ವಲ್ ಆಗಿ ಪರ್ಪಲ್ ಕಲರ್ ನೋಡಿರ್ತೀವಲ್ಲ, ಇದು ವೈಟ್ ಫುಲ್ಲು ತುಂಬಾ ಚೆನ್ನಾಗಿರುತ್ತೆ. ನನ್ನ ಗಾರ್ಡನಲ್ಲಿ ಇದಕ್ಕೆ ಮುಂಚೆ ಕೂಡ ವೈಟ್ ಇತ್ತು, ಈಗ ಮತ್ತೆ ವೈಟ್ನ ಹಾಕ್ತಾಯಿದ್ದೀನಿ. ಎಲ್ಲ ಸೀಡ್ಸು ಅಷ್ಟೇ, ಸೀಡ್ಸ್ ಹಾಕಿದ್ಮೇಲೆ ಸ್ವಲ್ಪ ಸೀಡ್ಸ್ ಕವರ್ ಆಗೋ ಥರ ನಾವು ಸಾಯಿಲ್ನ ಹಾಕ್ಕೊಬೇಕು.
ನೆಕ್ಸ್ಟು ನಾನಿಲ್ಲಿ ಹಾಕ್ತಿರೋದು ಬಾಲ್ಸಮ್ ಸೀಡ್ಸ್. ಬಾಲ್ಸಮ್ ಕೂಡ ಅಷ್ಟೇ ಫ್ಲವರ್ಸು ತುಂಬಾ ಚೆನ್ನಾಗಿರುತ್ತೆ. ನನ್ನ ಹತ್ರ ಮಲ್ಟಿ ಕಲರ್ಸ್ ಇದೆ, ಪಿಂಕ್, ರೆಡ್ ಮತ್ತು ಪರ್ಪಲ್ ಕಲರ್, 3 ಕಲರ್ಸ್ ಸೀಡ್ಸ್ ಇದೆ. ಸೊ ಎಲ್ಲ ಇಲ್ಲಿ ಮಿಕ್ಸ್ ಆಗಿರೋದ್ರಿಂದ ಎಲ್ಲದನ್ನು ಒಂದೇ ಕಂಟೈನರಲ್ಲಿ ಹಾಕ್ತಿದ್ದೀನಿ. ಸೀಡ್ಸ್ ಹಾಕಿ ಅದು ಸ್ವಲ್ಪ ದೊಡ್ಡದಾದ ಮೇಲೆ ಸ್ಯಾಂಪ್ಲಿಂಗ್ಸ್ ನಾವು ಟ್ರಾನ್ಸ್ಪ್ಲಾಂಟ್ ಮಾಡ್ಕೋಬೋದು. ನಾನು ಈ ವಿಡಿಯೋದಲ್ಲಿ ಫರ್ದರ್ ಅಪ್ಡೇಟ್ಸ್ ಕೂಡ ತೋರಿಸ್ತೀನಿ. ಸೊ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಇದು ಕೂಡ ಹಾಕಾಗಿದೆ ಅಲ್ಲ ನೋಡಿ, ತುಂಬಾ ಚಿಕ್ಕ ಚಿಕ್ಕ ಸೀಡ್ಸ್ ಆಗಿರೋದ್ರಿಂದ ಸಾಯಿಲ್ ಮಿಕ್ಸ್ನ ಸ್ವಲ್ಪ ಹಾಕಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಹಾಕ್ತಿರುವಂಥದ್ದು ನಾರ್ಮಲ್ ಡಾರ್ಕ್ ಪಿಂಕ್ ಗೊಂಫೆರ್ನ ಇದೆಯಲ್ಲ, ಅದನ್ನು ಹಾಕ್ತಿದ್ದೀನಿ. ಇದು ಕೂಡ ಅಷ್ಟೇ ತುಂಬಾ ಈಸಿಯಾಗಿ ಬೆಳಿಬೋದು, ತುಂಬಾ ಬೇಗ ಕೂಡ ಬರುತ್ತೆ. ಇದು ಒಂದು ಸತಿ ನಮ್ಮ ಗಾರ್ಡನಲ್ಲಿ ಬಂತು ಅಂತಂದರೆ ಅದು ಫ್ಲವರ್ಸು ಒಣಗಾದ್ಮೇಲೆ ಎಲ್ಲೆಂದರಲ್ಲೇ ಬಿದ್ದು ಮತ್ತೆ ತುಂಬಾ ಫ್ಲವರ್ಸ್ ಬರುತ್ತೆ. ಈ ಗೊಂಫೆರ್ನಾನ ಸ್ಟೇಜ್ ಬೈ ಸ್ಟೇಜ್ ಹೇಗೆ ಬೆಳೆಸೋದು ಅಂತ ಕೂಡ ನಾನು ಮುಂಚೆ ಒಂದು ವಿಡಿಯೋ ಮಾಡಿದ್ದೆ. ನಿಮಗೆ ಬೇಕು ಅಂದರೆ ನಮ್ಮ ಚಾನಲಲ್ಲಿ ಸಿಗುತ್ತೆ, ಒಂದ್ಸರಿ ಚೆಕ್ ಮಾಡಿ. ನೆಕ್ಸ್ಟು ಈಗ ನಾನು ಹಾಕ್ತಾ ಇರುವಂಥದ್ದು ವೆಲ್ವೆಟ್ ಫ್ಲವರ್. ವೆಲ್ವೆಟ್ ಫ್ಲವರ್ ಅಂದರೆ ನಿಮಗೆ ಗೊತ್ತೇ ಇರುತ್ತೆ, ಇದನ್ನು ವೆಲ್ವೆಟ್ ಫ್ಲವರ್ ಅಂತ ನಾವು ಕರಿತೀವಿ. ಇದು ಬೇರೆ ಹೆಸರಿರುತ್ತೆ, ಬಟ್ ನನಗೆ ಅಷ್ಟು ಚೆನ್ನಾಗಿ ಐಡಿಯಾ ಇಲ್ಲ. ಈ ಹೂವು ಒಳ್ಳೆ ವೆಲ್ವೆಟ್ನ ಡ್ರೆಸ್ನ ಮುಟ್ಟಿದ್ರೆ ನಮಗೆ ಹೇಗಿರುತ್ತಲ್ಲ ಆ ರೀತಿ ಇರುತ್ತೆ. ಸೊ ನಿಮಗೆ ಇದರ ಕರೆಕ್ಟ್ ನೇಮ್ ಏನಾದರೂ ಗೊತ್ತಿದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿದ್ರಿ ಅಲ್ಲ, ಇದನ್ನು ಕೂಡ ಹಾಕ್ಕೊಂಡಿದ್ದೀನಿ ಈಗ. ನೆಕ್ಸ್ಟು ನಾನು ಹಾಕ್ತಿರುವಂಥದ್ದು ಜಿನಿಯಾ. ಜಿನಿಯಾ ಫ್ಲವರ್ಸ್ ನಮ್ಮನೇಲಿ ನೋಡಿದ್ರಲ್ಲ ನೀವು, ಆರೆಂಜ್ ಕಲರ್ ನೋಡಿದ್ರಿ, ಹಾಗೆ ಪಿಂಕ್ ಕಲರ್ ನೋಡಿದ್ರಿ. ಇದು ಕೂಡ ಅಷ್ಟೇ ಮಲ್ಟಿ ಕಲರ್ ಮಿಕ್ಸ್ಡ್ ಸೀಡ್ಸ್ನ ಹಾಕ್ತಿದ್ದೀನಿ. ಸೊ ನೋಡಿದ್ರಿ ಅಲ್ಲ, ಜಿನಿಯಾ ಸೀಡ್ಸ್ನ ಹಾಕಿದ್ದೀನಿ. ಇದು ಮ್ಯಾರಿಗೋಲ್ಡ್ ಸೀಡ್ಸ್ ಕೂಡ ಹಾಕಿದ್ದೀನಿ ಇದರಲ್ಲೇ. ನಾನು ನಿಮಗೆ ತೋರಿಸ್ದೆ ಅಲ್ಲ, ಸೇಮ್ ಎಲ್ಲ ಒಂದೇ ರೀತಿ ನಾನು ಎಲ್ಲ ಸೀಡ್ಸ್ನ ಹಾಕ್ಕೊಂಡಿದ್ದೀನಿ. ಈಗ ಸೀಡ್ಸ್ ಹಾಕಿ ಆಯ್ತಲ್ಲ, ಎಲ್ಲದಕ್ಕೂ ವಾಟ್ರಿಂಗ್ ಮಾಡ್ಕೊಳ್ಳೋಣ. ನಾನು ಫಸ್ಟ್ ನಿಮಗೆ ಒಂದು ತೋರಿಸ್ದೆ ಅಲ್ವಾ ಹೇಗೆ ನೀರು ಹಾಕ್ತೆ ಅಂತ, ಈಗಲೂ ಅಷ್ಟೇ ಹಾಗೆ ನೀರು ಹಾಕ್ತಿದ್ದೀನಿ. ಬಟ್ ನೀರು ಹಾಕುವಾಗ ಹುಷಾರಾಗಿ ಹಾಕಿ. ಈಗ ಫಸ್ಟ್ ಟೈಮ್ ಆಗಿರೋದ್ರಿಂದ ಫುಲ್ ಮಣ್ಣು ನೆನೆಯೋ ತನಕ ಫುಲ್ ನೀರನ್ನು ಹಾಕಬೇಕಾಗತ್ತೆ. ಆ್ಯಂಡ್ ನಾವು ಈಗ ಸೀಡ್ಸ್ ಹಾಕಿದ್ದೀವಿ ಅಲ್ಲ, ಈಗ ಈ ಕಂಟೈನರ್ಸ್ ಎಲ್ಲದನ್ನು ಶೇಡಲ್ಲಿ ಇಡಬೇಕಾಗತ್ತೆ. ಸ್ವಲ್ಪ ಗಿಡಗಳು ಜರ್ಮಿನೇಟ್ ಆಗಿ ಒಂದು 1 ವೀಕ್ 10 ಡೇಸ್ ಆಗೋ ತನಕ ನಾವು ಶೇಡಲ್ಲಿ ಇಡಬೇಕು. ಆಮೇಲೆ ಸೆಮಿ ಶೇಡ್ಗೆ ಶಿಫ್ಟ್ ಮಾಡ್ಕೋಬೋದು. ಬಟ್ ಡೈಲಿ ನೀರು ಹಾಕುವಾಗ ಸ್ವಲ್ಪ ನೋಡ್ಕೊಂಡು ಹಾಕಬೇಕಾಗತ್ತೆ. ಇಲ್ಲಿ ತೇವಾಂಶ ಅನ್ನೋದು ಸ್ವಲ್ಪ ಇರಲೇಬೇಕು. ಇದ್ದಾಗ ನಮಗೆ ಸೀಡ್ಸು ಚೆನ್ನಾಗಿ ನೆನೆಯುತ್ತೆ, ಹಾಗೆಯೇ ಬೇಗನೆ ಜರ್ಮಿನೇಟ್ ಆಗುತ್ತೆ. ಸೊ ನಾವು ನೀರು ಹಾಕುವಾಗ ನೋಡಿಕೊಂಡು ನೀರು ಹಾಕಬೇಕು. ತುಂಬ ನೀರು ಹಾಕಿದ್ರೂ ಕೂಡ ನಮಗೆ ಸೀಡ್ಲಿಂಗ್ಸು ತುಂಬ ಚಿಕ್ಕ ಚಿಕ್ಕದಾಗಿ ಬರ್ತಾ ಇರುತ್ತೆ ಅಲ್ವಾ, ಅದು ಕೊಳ್ತೋಗೋ ಚಾನ್ಸಸ್ ಇರುತ್ತೆ. ಸೊ ನೋಡಿಕೊಂಡು ನೀರನ್ನು ಹಾಕಬೇಕಾಗತ್ತೆ.
ಸೊ ಫ್ರೆಂಡ್ಸ್, ನೋಡ್ತಿದ್ದೀರಾ ಅಲ್ಲ, ಇದು ಒಂದು 1 ವೀಕ್ ಆದ ನಂತರ ನಾನು ನಿಮಗೆ ತೋರಿಸ್ತಿರೋದು. ಎಷ್ಟು ಚೆನ್ನಾಗಿ ಜರ್ಮಿನೇಟ್ ಆಗಿದೆ ನೋಡಿ. ಸೀಡ್ಸ್ ಆಲ್ಮೋಸ್ಟ್ ಎಲ್ಲದರಲ್ಲೂ ಜರ್ಮಿನೇಟ್ ಆಗಿದೆ, ಒಂದು ಎರಡು ಮಾತ್ರ ಜರ್ಮಿನೇಟ್ ಆಗಿಲ್ಲ. ನೋಡಿದ್ರಿ ಅಲ್ಲ, ಎಷ್ಟು ಚೆನ್ನಾಗಿ ಜರ್ಮಿನೇಟ್ ಆಗಿದೆ. ಸೊ ನಾನು ಈ ವಿಡಿಯೋದಲ್ಲಿ ನಿಮಗೆ ಸೀಡ್ಸ್ ಹೇಗೆ ಜರ್ಮಿನೇಟ್ ಆಗಿದೆ ಅನ್ನೋದನ್ನು ಕೂಡ ತೋರಿಸ್ತಿದ್ದೀನಿ ಅಲ್ಲ. ನೆಕ್ಸ್ಟ್ ಬರೋ ವಿಡಿಯೋಗಳಲ್ಲಿ ನಿಮಗೆ ಇದನ್ನು ಹೇಗೆ ನಾನು ಟ್ರಾನ್ಸ್ಪ್ಲಾಂಟ್ ಮಾಡಿದೆ ಅನ್ನೋದನ್ನು ಕೂಡ ತೋರಿಸ್ತೀನಿ. ಟ್ರಾನ್ಸ್ಪ್ಲಾಂಟ್ ಮಾಡೋದಕ್ಕೆ ನಮಗೆ ಅಟ್ಲೀಸ್ಟ್ ಅಂದರೂ ಒಂದು 4 to 6 leaves ಚೆನ್ನಾಗಿ ಬಂದಿರಬೇಕು. ಆವಾಗ ನಾವು ಟ್ರಾನ್ಸ್ಪ್ಲಾಂಟ್ ಮಾಡಿದ್ರೆ ಗಿಡಗಳು ಚೆನ್ನಾಗಿ ಬೆಳ್ಕೊಳ್ಳುತ್ತೆ. ನೋಡಿದ್ರ, ಎಲ್ಲದರಲ್ಲೂ ನಾನು ನಿಮಗೆ ಹೆಸರು ಸಹಿತ ತೋರಿಸ್ತಿದ್ದೀನಿ ಯಾವ್ದ್ಯಾವ್ದು ನಮಗೆ ಜರ್ಮಿನೇಟ್ ಆಗಿದೆ ಅಂತ. ನೋಡಿದ್ರ, ಆಲ್ಮೋಸ್ಟ್ ಹೇಳಬೇಕು ಅಂದರೆ ಒಂದು 90% ಸಕ್ಸಸ್ ರೇಟ್ ಇದೆ ಅಂತಲೇ ಹೇಳ್ಬೋದು. ಸೀಡ್ಸು ತುಂಬಾ ಚೆನ್ನಾಗಿ ಜರ್ಮಿನೇಟ್ ಆಗಿದೆ. ಒಂದು ಎರಡು ಸೀಡ್ಸ್ ಮಾತ್ರ ಜರ್ಮಿನೇಟ್ ಆಗಿಲ್ಲ. ಒಂದು ಮ್ಯಾರಿಗೋಲ್ಡ್ ಮತ್ತು ಇನ್ನೊಂದು ಗೊಂಫೆರ್ನ, ವೈಟ್ ಗೊಂಫೆರ್ನ, ಇವೆರಡು ಜರ್ಮಿನೇಟ್ ಆಗಿಲ್ಲ. ಇನ್ನು ಮಿಕ್ಕಿದ್ದೆಲ್ಲ ಚೆನ್ನಾಗಿ ಜರ್ಮಿನೇಟ್ ಆಗಿದೆ. ನೋಡಿದ್ರಿ ಅಲ್ಲ ಹೇಗೆ ನಾನು ಫ್ಲವರಿಂಗ್ ಸೀಡ್ಸ್ನ ಹಾಕ್ಕೊಂಡೆ ಅಂತ. ಸೊ ನೀವು ಕೂಡ ಹೀಗೇ ಹಾಕ್ಕೋಬೋದು, ತುಂಬಾ ಚೆನ್ನಾಗಿ ಜರ್ಮಿನೇಟ್ ಆಗುತ್ತೆ. ನೀವು ಈ ಮೆಥಡ್ನ ಫಾಲೋ ಮಾಡ್ತೀರಾ ಅಲ್ವಾ ಫ್ರೆಂಡ್ಸ್? ಸೊ ನೋಡಿದ್ರಿ ಅಲ್ಲ ಫ್ರೆಂಡ್ಸ್, ನಾನು ಹೇಗೆ ಸೀಡ್ಸ್ನ ಹಾಕಿದೆ, ಹೇಗೆ ಜರ್ಮಿನೇಟ್ ಆಗಿದೆ ಅಂತ. ನೀವು ಕೂಡ ಇದೇ ಮೆಥಡ್ನ ಫಾಲೋ ಮಾಡ್ಬೋದು. ತುಂಬಾ ಚೆನ್ನಾಗಿ ನಿಮಗೆ ರಿಸಲ್ಟ್ಸ್ ಅನ್ನೋದು ಕಾಣುತ್ತೆ. ಅದು ಅಲ್ಲದೆ ನೋಡ್ತಿದ್ದೀರಲ್ಲ, ನಾನಿಲ್ಲಿ ಸೀಡ್ಲಿಂಗ್ ಟ್ರೇ ಯೂಸ್ ಮಾಡಿದೆ, ಈ ಥರ ಕಪ್ಗಳನ್ನ ಯೂಸ್ ಮಾಡಿರೋದ್ರಿಂದ ನನಗೆ ಜರ್ಮಿನೇಟ್ ಆದಮೇಲೆ ಸೀಡ್ಸ್ನ ಒಂದು ವೇಳೆ ಟ್ರಾನ್ಸ್ಪ್ಲಾಂಟ್ ಮಾಡೋದು ಲೇಟ್ ಆದರೂ ಸಹ ಪರವಾಗಿಲ್ಲ, ನಾವು ಇದೇ ಕಪ್ಪಲ್ಲಿದ್ರೂ ಒಂದು ಸ್ವಲ್ಪ ದಿನ ಲೇಟ್ ಆದಮೇಲೂ ಕೂಡ ನಾವು ಗಿಡಗಳನ್ನ ನಟ್ಕೋಬೋದು. ಇದು ಇವತ್ತಿನ ವಿಡಿಯೋ. ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.